ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸುವ ಮೂಲಕ ಮಾದಿಗ ಸಮಾಜದವರಿಗೆ ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಶಕ್ತಿ ತುಂಬಿದೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅವರು ಹೇಳಿದರು. ಒಳ ಮೀಸಲಾತಿ ಜಾರಿಗೊಳಿಸಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದ ಮರಯ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚಿಸಿ ಸಂಪುಟದಲ್ಲಿ ಚರ್ಚೆ ಮಾಡಿ ಮಾದಿಗ ಸಮಾಜಕ್ಕೆ ಶೇ 6ರಷ್ಟು ಒಳ ಮೀಸಲಾತಿ ನೀಡುವ ದಿಟ್ಟ ನಿರ್ಧಾರ ತೆಗೆದುಕೊಂಡ ರಾಜ್ಯ ಸರ್ಕಾರಕ್ಕೆ ಸಮಸ್ತ ಮಾದಿಗ ಸಮಾಜದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ನಮಸ್ಕಾರ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ನಮ್ಮ ಜನಾಂಗದ ಮಾದಿಗರಿಗೆ ಒಳ ಮೀಸಲಾತಿಯನ್ನು ಮಾಡಿಕೊಟ್ಟವ್ರೆ. ಅವ್ರಿಗೆ ನಮ್ಮ ಜನಾಂಗದ ಪರವಾಗಿ, ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಏನು ಒಂದು ಇವತ್ತು ಸದಾಶಿವ ಆಯೋಗನ ಮಾನ್ಯ ಮುಖ್ಯಮಂತ್ರಿಗಳು ಮಾಡೋದಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ಮಾದೇವಪ್ಪನವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಇದುವರೆಗೂ ಕೂಡ ಬೇರೆ ಪಾರ್ಟಿಯವರು ಹೇಳ್ತಾ ಇದ್ರು. ನುಡಿದಂಥ ನಡೆದಂಥ ಒಂದು ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಆ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಡಗೈ ಜನಾಂಗದ ಮಾದಿಗರಿಗೆ ಒಳ ಮೀಸಲಾತಿ ಕೊಡಬೇಕು ಅಂತ ಅವರ ಆತ್ಮದಲ್ಲೂ ಕೂಡ ತುಂಬಿತ್ತು. ಅವರು ಸಮಯ ನೋಡಿ ಈ ಸದಾಶಿವ ಆಯೋಗನ ಮಾಡಬೇಕು, ಮಾದಿಗರಿಗೆ 6%ನ ಕೊಡಲೇಬೇಕು ಅನ್ನೋ ಉದ್ದೇಶದಿಂದ ಮಾಡಿಕೊಟ್ಟವ್ರೆ. ಅದು ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೆಲ್ರಿಗೂ ಕೂಡ ಅದು ಅನುಕೂಲ ಆಯ್ತಾ ಇದೆ. ಇವತ್ತು ಅಭಿವೃದ್ಧಿ ಕೆಲಸನೂ ಕೂಡ ಇನ್ನು ಮುಂದೆ ಮಾದಿಗರಿ ಎಲ್ಲೆಲ್ಲಿದೆಯೋ ಅಲ್ಲಿ ತುಂಬ ಅಭಿವೃದ್ಧಿ ಕೆಲಸಗಳು ಕೂಡ ಏನು ಕುಂಠಿತವಾಗಿತ್ತು ಆ ಕೆಲಸಗಳೆಲ್ಲ ಆಯ್ತಾ ಇದೆ. ಜೊತೆಗೆ ಟಿ ನರಸೀಪುರ ಪುರಸಭೆಯಲ್ಲಿ ಮಾದೇವಪ್ಪ ಸಾಹೇಬರು 5 ಕೋಟಿ, ಸಿದ್ದರಾಮಯ್ಯ ಸಾಹೇಬರು 10 ಕೋಟಿ ಕೊಟ್ಟಿದ್ದಾರೆ. ಈಗಾಗಲೇ ಅದು ಟೆಂಡರ್ ಆಗಿದೆ. ಇದುವರೆಗೆ ಹಿಂದೆ ಇದ್ದಂಥ ಇಂಜಿನಿಯರ್ಗಳು ಯಾರು ಕೂಡ ಆ ಟೆಂಡರ್ನ ಕರೆಕ್ಟಾಗಿ ಕ್ರಮಬದ್ಧವಾಗಿ ಮಾಡಿರಲಿಲ್ಲ. ಈಗ ಬಂದಿರತಕ್ಕಂಥ ಚಂದ್ರಶೇಖರ್ ಅಂತಕ್ಕಂಥ ಇಂಜಿನಿಯರ್ ಅವರು ಮತ್ತು ಅಲ್ಲಿನ ಚೀಫ್ ಆಫೀಸರು ತ್ರಿವೇಣಿಯವರು ಮ್ಯಾನೇಜರ್ ಮಹೇಂದ್ರ ಅವರು ಎಲ್ಲರೂ ಒಡಗೂಡಿ ಇವತ್ತು 15 ಕೋಟಿ ರೂಪಾಯಿನ ಕೆಲಸ ಕೂಡ ಮಾನ್ಯ ಮುಖ್ಯಮಂತ್ರಿಗಳದು, ಮಹದೇವಪ್ಪನವ್ರದ್ದು ಜರೂರಾಗಿ ನಡೀತಾ ಇದೆ. ಯಾರೇ ಇಲ್ಲ ಸಲ್ಲದ ಆಪಾದನೆಗಳನ್ನೆಲ್ಲ ಅವ್ರ ಮೇಲೆ ಮಾಡೋದು ಸರಿಯಲ್ಲ. ನಾವೆಲ್ಲರೂ ಟಿ ನರಸೀಪುರಕ್ಕೆ ಇನ್ನೇನೇನು ಆಗಬೇಕು, ಅಭಿವೃದ್ಧಿ ಏನೇನು ಆಗಬೇಕು ಅದನ್ನು ಮಾಡಬೇಕಾಗತ್ತ. ಇವತ್ತು ಪಿಟೀಲ್ ಚೌಡಯ್ಯ ಸರ್ಕಲ್ಲಿಂದ ವಿದ್ಯೋದಯ ಸರ್ಕಲ್ ಅವ್ರಿಗೆ ಡಾಂಬರೀಕರಣ, ಅಚ್ಚುಕಟ್ಟಾಗಿ ಡಾಂಬರೀಕರಣ ಆಗ್ತಾ ಇದೆ. ಯಾರು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದವರು ಅದನ್ನೆಲ್ಲ ಕಣ್ಣಾರ ಅವ್ರು ನೋಡಲಿ, ನೋಡಿ ಅವರು ಸಂತೋಷ ಪಡಲಿ, ನಮ್ಮ ಕಾಂಗ್ರೆಸ್ನವರು ಸಂತೋಷ ಪಡ್ತೀವಿ, ಅದರಲ್ಲೇನು ಅಭ್ಯಂತರ ಇಲ್ಲ. ಇನ್ನು ಮುಂದೆ ಮುಖ್ಯಮಂತ್ರಿಗಳು ಮತ್ತು ಮಹದೇವಪ್ಪ ಸಾಹೇಬರು ಹೆಚ್ಚಿನ ಅನುದಾನನ ಈ ವರ್ಣ ಕ್ಷೇತ್ರಕ್ಕೆ ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅನ್ನೋದು ಅವರ ಒಂದು ಆಸೆ. ಯತೀಂದ್ರ ಸಾಹೇಬ್ರವರು ಪ್ರತಿ ಒಂದು ಗ್ರಾಮಕ್ಕೂ ಭೇಟಿ ಕೊಟ್ಟು ವರ್ಣದಲ್ಲಿ ಏನೇನು ಕೆಲಸಗಳಾಗಬೇಕು, ಏನೇನು ಆಗಬೇಕು ಅಂತಕ್ಕಂಥದ್ದನ್ನು ಎಲ್ಲ ಮುಖಂಡರನ್ನು ಕರೆದು ಇವತ್ತು ನಂಜನಗೂಡಿಂದ ಟಿ ನರಸೀಪುರ ತನಕ, ಟಿ ನರಸೀಪುರದಿಂದ ಮೈಸೂರು ತನಕ ಏನೇನು ಅಭಿವೃದ್ಧಿ ಆಗಬೇಕು ಅದನ್ನು 8 ದಿನಕ್ಕೊಮ್ಮೆ ಬಂದು ಎಲ್ಲರನ್ನು ಇದು ಮಾಡಿ ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟು ಅವರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಮಾದಿಗ ಜನಾಂಗದವರು ಸದಾ ಸಿದ್ದರಾಮಯ್ಯ ಸಾಹೇಬರ ಬೆಂಬಲಿಗರಾಗಿ ಅವರು ಯಾವುದೇ ಕ್ಷಣದಲ್ಲಿ ಎಲೆಕ್ಷನ್ ಬಂದರೂ ಕೂಡ ಮಾದಿಗರು ಸಿದ್ದರಾಮಯ್ಯನವ್ರಿಗೆ ಎಲೆಕ್ಷನ್ಲಿ ನಾವು ಮುಂದೆ ಇರ್ತೀವಿ, ಓಟ್ ಹಾಕ್ತೀವಿ. ಮಾದೇವಪ್ಪನವ್ರಿಗೂ ಕೂಡ ನಮ್ಮ ಜನರು ಮಾದಿಗರು ಮಾದೇವಪ್ಪನ ಮೇಲೆ ಬಹಳ ಕೆಟ್ಟ ಈ ವಿಚಾರ ಹೇಳ್ತಾ ಇದ್ರು. ಏನಂತ, ಮಾದೇವಪ್ಪ ಮಾಡಿಸ್ಬಿಡಲ್ಲ, ಮಾದೇವಪ್ಪ ಮಾಡಿಸ್ಬಿಡಲ್ಲ, ಸಿದ್ದರಾಮಯ್ಯ ಮಾಡಿಸ್ಬಿಡಲ್ಲ ಅಂತ ಇದ್ರು. ಇವತ್ತು ಮಾದೇವಪ್ಪನವರು ಸಿದ್ದರಾಮಯ್ಯನವರು ಒಂದು ನಾಣ್ಯದ ಎರಡು ಮುಖಗಳಾಗಿ ಈ ಕಾರ್ಯಕ್ರಮನ ಮಾಡಿಕೊಟ್ರೆ ಸದಾ ನಾವು ಎಲೆಕ್ಷನ್ನಲ್ಲಿ ಆಗಲಿ ಮುಂದೆ ಆಗಲಿ ಅವ್ರ ಜೊತೆಲಿ ನಾವು ಬೆಂಬಲರಾಗಿ ಮಾದಿಗರು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡಿ ಕೈ ಮುಗಿದು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ.